ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಶನಿವಾರದಂದು ದಲಿತ ಸೇನೆ ರಾಮನಗರ ಜಿಲ್ಲಾ ಸಮಿತಿಯ ವತಿಯಿಂದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು.
ಮಕ್ಕಳು.
ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರು ಮತ್ತು ಮಹಿಳಾ ವಿಭಾಗದ ರಾಜ್ಯಾಧ್ಯಕ್ಷರಾದ ಶ್ರೀಮತಿ ಎಂ ವೇದಾವತಿರವರು ಮಕ್ಕಳಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಗೌರವಿಸಿದರು. ದಲಿತ ಸೇನೆ ರಾಮನಗರ ಜಿಲ್ಲಾ ಸಮಿತಿಯು ಸುಮಾರು ಆರು ವರ್ಷಗಳಿಂದಲೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಡೆಸುತ್ತಾ ಬಂದಿದೆ. ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೇನೆಂದರೆ, ವಿದ್ಯಾರ್ಥಿಗಳು ತಮ್ಮ ಮುಂದಿನ ಜೀವನದ ಭವಿಷ್ಯ ರೂಪಿಸಲು ವಿದ್ಯಾಭ್ಯಾಸ ಮಾಡಿ ಜ್ಞಾನ ಸಂಪಾದನೆ ಮಾಡುವುದು ಬಹುಮುಖ್ಯ. ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಹೆಚ್ಚು ಅಂಕಗಳನ್ನು ಗಳಿಸಿಕೊಳ್ಳಲು ಈ ರೀತಿಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ಸ್ಫೂರ್ತಿದಾಯಕವಾಗಿರುತ್ತವೆ. ಈ ಉದ್ದೇಶದಿಂದಲೇ ಈ ರೀತಿಯ ಸಮಾಜಮುಖಿ ಕಾರ್ಯಕ್ರಮವನ್ನು ಮಾಡುತ್ತಿರುವುದು ಎಂದು ದಲಿತ ಸೇನೆಯ ಜಿಲ್ಲಾಧ್ಯಕ್ಷರಾದ ಎಸ್ ಅಶೋಕ್ ಕುಮಾರ್ ಅವರು ತಿಳಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ದಲಿತ ಸೇನೆಯ ರಾಜ್ಯಾಧ್ಯಕ್ಷರಾದ ಎಂ ಎಸ್ ಜಗನ್ನಾಥ್ ರವರು ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು.
ನಿಮ್ಮ ತಲೆಗೆ ಹೋಗ್ತೀವಿ, ಮಾಡ್ತೀವಿ ಅಷ್ಟೇ. ಯಾಕೆಂದ್ರೆ ನಾವು ಹೇಳ್ತಕ್ಕಂಥ, ಆಡ್ತಕ್ಕಂಥ ಮಾತು ನಿಮ್ಮ ಜೀವನ ಉದ್ದಕ್ಕೂ ಕೂಡ ಅದನ್ನು ಅಳವಡಿಸ್ಕೊಂಡ್ರೆ ಮುಂದೆ ಬಹುಶಃ ನಿಮ್ಮ ಜೀವನದ ಒಂದು ಅನುಭವದಲ್ಲಿ ಬಹಳಷ್ಟು ಆ, ಜಾಗೃತರಾಗೋದು, ಒಂದು ಪರಿವರ್ತನೆ ಕೂಡ ಆಗ್ಬೋದು. ಬಂಧುಗಳೇ, ಇವತ್ತು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು, ಇವತ್ತೆಲ್ಲರೂ ಕೂಡ ನಾವು ಸಿನಿಮಾ ಮಾಧ್ಯಮ ಎಲ್ಲ ನೋಡ್ತೀವಿ. ಅದ್ರಲ್ಲಿ ಬರ್ತಕ್ಕಂಥ ಪಾತ್ರಧಾರಿಗಳನ್ನ ಒಂದು ವಿಲನ್ ಇರ್ತದೆ, ಒಂದು ಹೀರೋ ಇರ್ತಾರೆ. ಆದ್ರೆ ಎಲ್ಲರೂ ಕೂಡ ಹೀರೋ ಆಗ್ಬೇಕು ಅಂತ ಇಷ್ಟಪಡ್ತಾರೆ ಹೊರತು ವಿಲನ್ ಆಗ್ಬೇಕು ಅಂತ ಯಾರು ಅನ್ಕೊಳ್ಳಲ್ಲ. ಹಾಗೆ ಈ ದೇಶದಲ್ಲಿರ್ತಕ್ಕಂತಹ ಅತ್ಯುನ್ನತವಾದ ಉದ್ಯೋಗ ಅಂತಂದ್ರೆ ಅದು ಹೀರೋನೇ, ಯಾವತ್ತೂ ಹೀರೋನೇ. ನಾವು ನಮ್ಮ ಹೆತ್ತಂತ ತಾಯಿ ತಂದೆಗಳನ್ನ ಇವತ್ತು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೋಬೇಕು. ನಮ್ಮ ತಾಯಿ ತಂದೆಗಳು ಕೂಡ ಇವತ್ತು ಕೂಡ ಕೂಲಿ ಮಾಡ್ತಾ ಇದ್ದಾರೆ. ಆ ಕೂಲಿ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವರು ಕೂಲಿ ಮಾಡೋ ಉದ್ದೇಶ ಏನಂದ್ರೆ, ನಮ್ಮ ಬದುಕನ್ನ ಕಟ್ಟಲಿಕ್ಕೆ ಅವರು ಕೂಲಿ ಮಾಡ್ತಾ ಇದ್ದಾರೆ. ನೀವು ಅರ್ಥ ಮಾಡ್ಕೊಬೇಕು. ನಮ್ಮ ಭವಿಷ್ಯವನ್ನ ನಿರ್ಮಾಣ ಮಾಡಬೇಕು, ಬದುಕನ್ನ ಕಟ್ಕೊಡ್ಬೇಕು, ಮಕ್ಕಳು ಚೆನ್ನಾಗಿ ಓದ್ಬೇಕು, ಒಳ್ಳೊಳ್ಳೆ ಇನ್ಸ್ಟಿಟ್ಯೂಷನ್ ಓದ್ಬೇಕು, ಒಳ್ಳೊಳ್ಳೆ ಆ, ಒಳ್ಳೊಳ್ಳೆ ನಮಗೆ ಮಕ್ಕಳು ಹಿಂದಿ ಇಂಗ್ಲೀಷ್ ಅಲ್ಲಿ ಬಹಳ ಅತ್ಯುತ್ತಮವಾಗಿ ಮಾತಾಡ್ಬೇಕು. ಈ ಭಾಗದಲ್ಲಿ ಇರ್ತಕ್ಕಂಥ ಕನ್ನಡ ಎಲ್ಲ ಕಲ್ತಿರ್ತಾರೆ, ಆದ್ರೆ ಇಂಗ್ಲೀಷ್ ಹಿಂದಿ ಯಾರು ಮಾತಾಡಲ್ಲ. ನಮ್ಮ ಮಕ್ಕಳು ಬಾಯಲ್ಲಿ ಹಿಂದಿ ಇಂಗ್ಲೀಷ್ ಅನ್ನ ನಾನು ಕೇಳಬೇಕು ಅನ್ನೋ ಆಸೆ ಇರ್ತದೆ ಅಂತ ತಂದೆ ತಾಯಿಗಳ ಆಸೆ ಇರ್ತದೆ ಬಂಧುಗಳೇ. ಆದ್ರೆ ವಿದ್ಯೆಯ ಜೊತೆಗೂ ಕೂಡ ನಿಮ್ಮ ಏನು ದಿನನಿತ್ಯ ಕೆಲಸ ಕಾರ್ಯಗಳನ್ನ ಮಾಡ್ತಾ ಮಾಡ್ತಾ ನಮ್ಮ ತಾಯಿ ತಂದೆಗಳ ಆಸೆ ಆಕಾಂಕ್ಷೆ ಏನಿದೆ, ನಾನು ಒಂದು ಸರ್ಕಾರಿ ನೌಕರಿಯಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥ ಆಸೆ ಇರ್ತದ, ಅಥವಾ ಒಂದು ಕಲಾವಿದರಾಗ್ತಕ್ಕಂಥ ಆಸೆ ಇರ್ತದ, ಅಥವಾ ಯಾವುದೋ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಒಳ್ಳೆ ಸಾಫ್ಟ್ವೇರ್ ಹಾರ್ಡ್ವೇರ್ ಇಂಜಿನಿಯರ್ ಆಗಿ ಮಾಡೋದಕ್ಕೆ ಇಷ್ಟಪಡ್ತಾರ, ಅಥವಾ ಡಾಕ್ಟರ್ನಾಗಿ ಮಾಡೋದಕ್ಕೆ ಇಷ್ಟಪಡ್ತಾರ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಮನೆಯಲ್ಲಿ ಯಾಕೆ ಆಗಿರಲಿ, ಎಷ್ಟೇ ಬಡತನ ಇರಲಿ, ಆದ್ರೂ ಕೂಡ ಒಂದು ದುಃಖದಲ್ಲಿರ್ತಕ್ಕಂಥ ತಾಯಿ ತಂದೆಗಳು ಚಿಂತೆ ಮಾಡೋದು ನಮ್ಮ ಬಡತನ ಯಾವಾಗ ನಿರ್ಮೂಲನೆ ಆಗ್ತದೆ, ನನ್ನ ಮಕ್ಕಳು ಇದರಿಂದ ಬ- ಈ ಬಂಧನದಿಂದ ಯಾವ ಬಿಡಿಸ್ತಾರೆ, ಯಾವಾಗ ನಾವು ಉನ್ನತವಾದ ಒಂದು ಮಟ್ಟಕ್ಕೆ ಏರ್ಬೇಕು ಅಂತಕ್ಕಂಥ ಆಸೆ ಆಕಾಂಕ್ಷೆ ಇಟ್ಕೊಂಡು ನಿಮ್ಮ ಬದುಕಿಗೆ ಬೂರಾಜೆ ಹಾಕದಂತೆ ನಿಮ್ಮ ಬದುಕನ್ನು ಕಟ್ಕೊಳ್ಳಿಕ್ಕೆ ಅಂತಕ್ಕಂಥ ಮಕ್ಕಳ ಮಕ್ಕಳನ್ನ ಎತ್ತಿ ನಿಮ್ಮನ್ನು ಓದಿ ಸಾಕಿ ಸಲಹಿ ಈ ಮಟ್ಟಕ್ಕೆ ಮಾಡ್ತಾರೆ. ಆದ್ರೆ ನೀವು ಕುಟುಂಬದ ಜೊತೆಗೆ, ದೇಶದ ಸಮಸ್ಯೆಗಳ ಜೊತೆಗೆ, ಈ ಸಮಾಜ ಸಮಸ್ಯೆಗಳ ಜೊತೆಗೆ ಒಂದು ಸಂಘರ್ಷ ಮಾಡಿ ಇಲ್ಲಿ ಈ ತರವಾಗಿ ಎದುರು.